ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಚೆನ್ನಪ್ಪನ ದವಾಯಿ ಅವರು ಮಾತಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಪ್ರಥಮದಲ್ಲಿ ಅಮೋಘ ಸಿದ್ಧರ ಚಿರಗದ್ದೆಗೆ ನಮಸ್ಕರಿಸಿ ಈ ಕಾರ್ಯಕ್ರಮದ ಮೇನ ರೂವಾರಿಗಳು, ಈ ಭಾಗದ ಮಾಜಿ ಜಲಸಂಪನ್ಮೂಲ ಸಚಿವರು, ಭಾಗದ ಶಾಸಕರು, ಈ ಭಾಗಕ್ಕೆ ನೀರು ತಂದುಕೊಟ್ಟಂತ ಒಬ್ಬ ನಾಯಕ ಎಂ ಬಿ.
ರೆಕಾರ್ಡ್ ಕರೆ.
ಇವತ್ತಿನ ದಿನ ನಿನ್ನೆ ನಮ್ಮಲ್ಲಿ ಬೂತ್ ಮಟ್ಟದ ಕಾರ್ಯಕ್ರಮ ನಿನ್ನೆ ಸಾಯಂಕಾಲ ಆಯಿತು. ಅಲ್ಲಿ ಆಗಿರ್ತಕ್ಕಂಥ ಪ್ರಸ್ತಾವನೆ ವಾರ್ಡ್ ವೈಸ್ ಈಗಾಗಲೇ ನಮ್ಮ ಹಳೆಯ ನಿಮಗೂ ಮಾತಾಡ್ಯಾನ. ಈಗ ಪ್ರತಿ ಸಲ ಯಾಕೆ ಎರಡೂ ತಾಂಡೆ ಸಿದ್ದಾಪುರ ನಾವು ಮೊದಲಿನಿಂದನೂ ಲೀಡ್ ಕೊಡ್ಕೋತ ಬಂದೀವಿ. ಅಭಿವೃದ್ಧಿ ಒಳಗೆ ಕೆಲಸದಾಗ ನಿಮ್ಗೇನ್ ತಾರತಮ್ಯ ಎಂ ಬಿ ಪಾಟೀಲ್ ಮಾಡಿಲ್ಲ. ಬಹುಶಃ ನನ್ಗನ್ಸೋ ಮಟ್ಟಿಗೆ ನಾವು ಏನ್ ಕೆಲಸ ಮಾಡ್ಕೊಂತೀವಿ ನಿಮ್ಮಲ್ಲಿ ಆಗ್ಯದ, ದೊಡ್ಡಿಗೆ ಆಗ್ಯದ, ಕರಡನ್ ದೊಡ್ಡಿಗೆ ಆಗ್ಯದ, ಮಾನವರ ದೊಡ್ಡಿಗೆ ರಸ್ತೆ ಆಗ್ಯಾವು, ಸಮುದಾಯ ಭವನ ಮಾಡ್ಯದ, ಪಾನಿ ತುಮಾಲವೇ ಅಲೆ ಹಾ ಸಂಪೂರ್ಣ ವ್ಯವಸ್ಥಿತ ವ್ಯವಸ್ಥೆ ಕೇಳಿಲ್ಲ. ಆದ್ರ ಮತದಾನ ಒಳಗ ಹಿನ್ನಡೆ ಹಾಕೋತ್ ಬಂದದ. ಪೀರ್ ಪಟೇಲರು ಮೊದ್ಲಿನಿಂದ ಪಾಪ ಶತಾಪತ ಪ್ರಯತ್ನ ಮಾಡ್ಕೋತ ಬಂದಾನ ಅವ್ನಿಗೆ ಆದಷ್ಟು. ನಾವು ಕೂಡ ನಾವು ಅವ್ರ ಜೊತೆ ಇದ್ದೀವಿ, ಎಲ್ಲರೂ ಮಾಡೀವಿ. ಈಗ ಮತ್ ಸುರೇಶ್ ಭಂಡಾರಿ ಅವರು, ನಮ್ಮ ನಿಂಗು ಬೆಳಗ್ಗೆಯವರು, ಅವರು ನಮ್ ಜೋಡಿ ಅದಾರ. ಈ ಸಲ ಸ್ವಲ್ಪ ಕಣಕರ್ರಿ ಪುಣ್ಯಾತ್ಮರ ಏನವ್ರು. ನಾವ್ ಹೆಚ್ಚಿಗೆ ವಾರ್ಡ್ ನಂಬರ್ ಮೂರ್ ಬಗ್ಗೆ ಮಾತಾಡೋಕೆ ಇಷ್ಟಪಡಿಸ್ತೀನಿ. ಯಾಕಂದ್ರೆ ಬಹಳ ಘಟಾನುಘಟಿ ನಾಯಕರು ಅದಾರ. ಅಮೋಘಸಿದ್ರ ಮುಟ್ಟು ಶಕ್ತಿ ಇರೋರು ನಮ್ಮ ಗುರುಗಳು, ಮಹಾರಾಜರು, ಊರಾಳು ಗೌಡ್ರು, ದಳವಾಯಿಗಳು, ನಾಗರಾಳವರು, ಹೌದಾ? ಆದ್ರ ಮತದಾನದಾಗ ಯಾವತ್ತು ಹಿನ್ನಡೆನೆ. ಬಾಬಾ ಏನ್ ಕೆಲಸ ಕಮ್ಮಾಗ್ಯದ? ಸಮುದಾಯ ಭವನ ನಿಮ್ಮದು ಪದ್ಮಾವತಿ ಗುಡಿ ಮುಂದೆ ಸಮುದಾಯ ಭವನ ಅಲ್ಲಿ ಪ್ರತ್ಯಕ್ಷ ನಿಂತು ತಪಸ್ಸು ಮಾಡುವಂತ ಪರಿಸ್ಥಿತಿ ದೇವರಿಗೆ. ಬಿಸ್ ಕಾಲಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಮ್ಯಾಗ ಅಮೋಘಸಿದ್ಧಕ್ಕೆ ಹೋದ್ರೆ ಪಾಳಿ ಬಾರ್ಕಾರ ಇತ್ತು ಅಮಾಸಿ ದಿವಸಪ್ಪ ಅಂದ್ರ ಸುಮ್ ದೇವ್ರ ಅಂತೇಳಿ ನಿಂದಿರ್ತಿದ್ರು ಜನ. ಆ ನಮ್ನಿ ಬೆಂಕಿಯಾಗ ನಿಂತಂಗ ನಿಂದಿರ್ತಿದ್ರು ಅಲ್ಲಿ. ಅಂತಲ್ಲಿ ಹತ್ತು ಸಾವಿರ ಜನ ನಿಂದ್ರುವಂತ ಒಂದು ವ್ಯವಸ್ಥೆ ಸಾಹೇಬ್ರು ಮಾಡ್ಕೊಟ್ರು. ಎಲ್ಲಾರು ನೀವು ತಿಳುವಳಿಕಿದ್ದವ್ರು. ಈ ದೊಡ್ಡ ದಮ್ಮ ನಮ್ಮ ಸಮಾಜ ಕೇಳ್ತೀರಿ, ದೊಡ್ಡ ನಾ ದೊಡ್ಡ ಸಮಾಜ ಕೇಳಿದ್ರೆ ಯಾಕೆ ಅಂತಾರಲ್ಲ ಅವ್ರು ಸಿಟ್ಟಿಗೆ ಬರ್ಲಿಕ್ಕೆಲ್ಲ ತಿನ್ನ ನಾ ಅವ್ರ ಜೋಡಿ ಕೊಡ್ತೀನಪ್ಪ, ನಿಮ್ ಜೋಡಿ ಬೇಡ. ಯಾಕಂತ ಕೇಳ್ರಿ, ಗೌಡ್ರು ದಾರು ದಳಗಳು ನಾಗರಾಳ ಅನ್ ಕೂತ ನೋಡ್ರಿ ಗೋಪ. ಎಲ್ಲಿ ನಿಮ್ಮ ವಾರ್ಡ ಹೆಂಗ ಕೆಲಸ ತಗೋತೀರಿ, ಯಾಕೆ ಮಾಡೋದು ಅದನ್ನ? ನಾ ಉಳಿದ ಬಗ್ಗೆ ವಾರ್ಡ್ ನಂಬರ್ ಒಂದ್ ಎರಡರ ಬಗ್ಗೆ ಮಾತಾಡಂಗಿಲ್ಲ. ಯಾಕಂದ್ರೆ ಸುರೇಶ್ ಬಂಡ್ರವ್ರು ಇವತ್ ನಮ್ ಜೊತೆನೇ ಅದಾರ. ಅದ್ ನಮ್ ತುಕಾರಾಮ ನಮ್ ಜೋಡಿ ಮೊದಲು ಅವ್ರು ಜೆ ಡಿ ಎಸ್ ಇದ್ರು, ಜೆ ಡಿ ಎಸ್ ತಾಲೂಕ್ ಪಂಚಾಯತ್ ಸದಸ್ಯರಾಗ್ಯಾರ, ಅವರು ನಮ್ ಜೊತೆ ಅದಾರ. ಈ ಸಲ ಅವ್ರು ಮಾಡಿ ತೋರಿಸ್ತೀನಿ ಅಂತ ಹೇಳಿ ಅವರು ಪಣ ಕೊಟ್ರ ಮಾಡಿ ತೋರಿಸ್ತಾರ. ನಮ್ಮ ವಾರ್ಡ್ನವ್ರು ಕೇಳತ್ತೀನಿ, ನಮ್ಮ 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 ಅಣ್ಣತಮ್ಮರ ಓಟಿಗೆ ವಾರ್ಡ್ನಾಗ ಅದಾವು.
ಅದಕ್ಕ ಸ್ವಲ್ಪ ಚಾವಡ್ತನ ಕಮ್ಮಾಗಿ ಮೊನ್ನೆ ಮಾತಾಡ್ಸೋದು ಹೋಗುದು ಬರೋದು ಅದಕ್ಕೂ ನಮ್ಮವ್ರೇ ಅದಾರ ಕಾರಣ. ಯಾಕ ಒಬ್ಬ ಲೋಕಂಡೆ ಮಾತಾಡ್ಬೇಕಂದ್ರ ತನ್ನ ಶಕ್ತಿ ಮ್ಯಾಗ ಮಾತಾಡಿಲ್ಲ, ಅವ ಪಾಪ ಮಗ್ದ ಮನುಷ್ಯ, ಅವನಿಗೆ ನಾ ಅವ್ನ ಮ್ಯಾಗ ಸಿಟ್ಟಿಲ್ಲ. ಅವ್ನು ಮಾತಾಡ್ಸೋರು ಅವ್ನ ಬಾಜು ಯಾವದಾನ ನಮ್ಮವನೇ ಅದಾನ. ಅದ್ರ ಬಗ್ಗೆ ಅರ್ಥ ಮಾಡ್ಕೊಡ್ರಿ. ಮತ್ತ ದಲಿತರು ಎಲ್ಲಿ ಬಿಸಿಲೆ ನೀವು ಆ ವಾರ್ಡ್ನ್ಯಾಗ ನೀವು ಹೋದ್ರಿ ನಿಮ್ಮನ್ನ ನೆನಪೈತದಿಲ್ಲ ಬಾಬಾ ಅಂಜಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಬೆಲೆ ಹಾಕ್ತಾನ, ಬಿಸಿ ಹಾಕ್ತಾನ, ಗ್ಯಾರಂಟಿ ಅದದು ಸಾಹೇಬ್ರಿಗೆ. ಆದ್ರೆ ನಿಮ್ಮದು ನನಗೆ ಚಿಂತೆ ಅದ. ಕರೆಕ್ಟ್ ಆಗಿ ಈ ಸಲ ವೋಟಿಂಗ್ ಮಾಡಬೇಕು. ನಮ್ಮ ಹಳೆಯ ನಿಂಗು ಬೆಳುಬಿ ಅವರ ನೇತೃತ್ವ, ನಾವು ಅವ್ರ ಜೊತೆ ಇರ್ತೇವು. ಪೀರ್ ಪಟೇಲ್ ಇರ್ತಾನ, ಸುರೇಶ್ ಬಂಡರೆ ಅವರು, ನಾವೆಲ್ಲರೂ ಕೂಡಿ ನಾಲ್ಕು ಬೂತ್ ಯಾವತ್ತೂ ಮೂರು ಬೂತ್ ಒಂದ್ ಬೂತ್ ಅಂತೂ ಕಂಟ್ರೋಲ್ ಬಂದದ. ಕಡನ್ ದೊಡ್ಡಿ ವಾರ್ಡ್ ಎರಡು ಒಂದ್ ಮನಿ ಎಲೆಕ್ಷನ್ ಲೀಡ್ ಅದಾರ. ಈ ಸಲ ಭಾಳ ಲೀಡ್ ಆಗ್ತದ. ಮಾನವರ್ ದೊಡ್ಡಿ ಕಡನ್ ದೊಡ್ಡಿ ಆಗ್ತದಿಲ್ರಿ. ಮಾನವರ್ ಪರವಾಗಿ ಹೇಳತ್ತೀನಿ ಹೋಗುರು, ನೀವು ಮಾತಾಡಂತಂದ್ರಾಗ ಕಡನ್ ದೊಡ್ಡಿ ಮಾನವರ್ ದೊಡ್ಡಿ ನೈಂಟಿ ಪರ್ಸೆಂಟ್ ವೋಟಿಂಗ್ ಈ ಸಲ ಸಾಹೇಬ್ರಿಗೆ ಆಗ್ತದ.
ದಳಾರ
ನೀವು ವಾರ್ಡ್ ನಂಬರ್ ಮೂರು, ವಾರ್ಡ್ ನಂಬರ್ ಎರಡು, ವಾರ್ಡ್ ನಂಬರ್ ಒಂದು ಇವರು ಸುಧಾರಣೆ ಆದವು ಅಂದ್ರ ಬರಟಿಗಿ ಜಾಲಗೇರಿ ಅವ್ರ ಪಂಚಾಯತ್ ಫಸ್ಟ್ ಹೊಡೆದಾರ.
ದಳಾರ
ಈ ಸಲ ಸೈಡ್ ಹಾಕಿ ನಾವು ಫಸ್ಟ್ ಆಗ್ಬೇಕಂತೇಳಿ ನಮ್ಮ ಆಸೆ.
ದಳ ದಳಾರ ಒಂದ್ ನಿಮಿಷ ರೀ.
ಅದಕ್ಕೆಲ್ಲರ ಬಾ ಎರಡು ಮಿನಿಟ್ ಮಾತಾಡ್ಬಾ
ಇಲ್ಲ ಇಲ್ರಿ, ಈಗ ಇಲ್ಲ ಇಲ್ರಿ, ನಾ ಏನತ್ತೀನ್ರಿ, ಎಸ್ ಸಿ ಕಾಲೋನಿಯವರು ನಾವು ಯಾವಾಗಾದ್ರೂ ಮಾಡ್ಕೊ ಹಿಂದಕ್ಕೂ ಮಾಡೀವ್ರಿ, ಮುಂದಕ್ಕೂ ಮಾಡ್ತೀವ್ರಿ.
ಮಾತು ಹೇಳಿನಲ್ಲ ತಮ್ಮ.
ಯಾರು ಮಾತ್ರ ಸಾಹೇಬ್ರ ವಿಷಯ ರೀ.
ಹಾ
ಹೆಚ್ಚು ಆಯ್ತಂದ್ರ ಇಲ್ಲಪ್ಪ ನಾವು ಮಾಡಿವಿ ಅಂತ ಹೇಳ್ತಾರೆ ರೀ. ಕಮ್ಮಿ ಆಯ್ತು ನಮ್ಗೆ ಬಟ್ ಮಾಡಿ ತೋರಿಸ್ತಾರೆ.
ಗೊತ್ತ ಮಾತು ತೋರ್ಸ.
ಯಾಕೆ ಈ ವಿಷಯ ನಮ್ಗೆ?
ಅದಕ್ಕೆ ಹೇಳತ್ತೀನಿ, ಅವ್ರ ಪರವಾಗಿ ಹೇಳತ್ತೀನಿ, ನಾ ಅವ್ರಿಗೆ ಹೇಳತ್ತೀನಿ.
ಇಲ್ರಿ ಇಲ್ಲ ಸಾಹೇಬ್ರ, ನಾವು ನಿಮ್ಮ ಪರವಾಗಿದ್ದವ್ರಿ.
ನಾನು ನಿಮ್ ಕಡೆ ಅದು ಗುರ್ತದ ಸಾಹೇಬ್ರು ಗುರ್ತದ.
ಹೌದು, ಮತ್ತು ನಾವು ರೋಡ್ ಮೇಲೆ ಹಂಗೆ ಹರ್ಕೊಂಡು ಎಲೆಕ್ಷನ್ ಮಾಡೋರು ನಾವು, ಮತ್ತು ನಮ್ಗೆ
ಅದೇ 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 ನಾ ನಮ್ಮ ಪರ ನಮ್ಮದೇ ಹೇಳಕತ್ತೀನಿ. ನಾವು ಇದು ಗೌಡ್ರು ದಳಗಳು ಮರಗಳಿಗೆ ಹೇಳಕತ್ತೀನಿ ನಾ, ನಿಮಗಂದಿನೇನು? ನೀವು ನಮ್ಮವರು, ನಮಗ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನನಗೂ ಓಟ್ ಹಾಕ್ತೀರಿ, ಸಾಹೇಬ್ರಿಗೆ ಓಟ್ ಹಾಕ್ತೀರಿ, ಪೀರ್ ಪಟೇಲ್ಗೂ ಹಾಕ್ತೀರಿ. ಆ ವಿಷಯ ಬೇರೆ. ಈಗ ಇರೋರು ಇವ್ರು ಘಟಾನ್ ಲೀಡರ್ ಹೆಚ್ಚಾಗ್ಯಾರ ಇವ್ರು. ಬಾಬಾ ಸಾಕಷ್ಟು ಕೆಲಸ ತೊಂದಾರ, ಮತ್ ಮಾನಿ ಬೇರೆ ಬೇರೆ ಎಲ್ಲೋ ಕಾಣಿಸ್ಲಾತಿದ್ರು. ಮಲ್ಕಾರ ಮಾಡಿದ್ರ ನೀವಿಬ್ರು ಜವಾಬ್ದಾರಿ ತಗೋಬೇಕು, ಹಿರಿಯರದ್ರಿ. ಹಾ ಬರೀ ಮತ್ ಸುಮ್ಮನೆ ಬರ್ಡ್ ಮಾಡೋದಂದ್ರೆ ಹೆಂಗ? ನಮ್ಮ ಮಹಾರಾಜರು ನಿನ್ನೆ ಬಂದಿದ್ರು, ಸಿದ್ಧಾರ್ಥಕ್ಕೂ ಬಂದಿದ್ರು ಅವರೆಲ್ಲ. ನೀವರ ಹಿಂದುಳಿಲಾಯ್ತಿರಿ ಯಾಕೋ? ನಾವ್ ಒಂದೇ ನಿಮ್ಮ ಒಂದೇ ವಾರ್ಡಿನ ಬಗ್ಗೆ ಮಾತಾಡೋದ್ರಿಂದ ಬಂದೀನಿ. ಎರಡನ್ ದೊಡ್ಡಿ ನಮ್ ಸಾಕಷ್ಟು ನಮ್ಮ ನಿಂಗು ಬೆಳುಬಿ ಅವ್ರಾಗ್ಲಿ, ಸುರೇಶ್ ಬಂಡ್ರೆ ಆಗ್ಲಿ, ನಾವಾಗ್ಲಿ, ಪೀರ್ ಪಟ್ಲೆ ಆಗ್ಲಿ, ಮಾಮ ಮಾಮ ಯಾವ ನಂಬರ್ ವಾರ್ಡ್ನಾಗೆ ಅದ ವೋಟಿಂಗ್. ನೀವು ಸ್ವಲ್ಪ ನೋಡ್ರಿ, ಎಂದೂ ಲೀಡ್ ಆಗಿಲ್ಲ ಅದು. ಬರೇ ಇದು ಆಗ್ಬಾರ್ದು, ಅದು ಬರೀ ಮಾತಾಡೋದಾದ್ರ ಅರ್ಥ ಇಲ್ಲ ಅದ್ರಾಗ. ಯಾಕಂದ್ರ ಅವರು ಆಚೆ ಕಡೆ ಹೋರಾಟ ಮಾಡಿ ಎಲ್ಲ ಮಾಡಿ ನಮ್ಮ ಸಾಹೇಬ್ರ ಕೆಲ್ಸಕ್ಕೆ ಒಪ್ಕೊಂಡ್ ಬಂದಾರ. ಒಪ್ಕೊಂಡ್ ಬಂದ ನಂತರ ಈ ಸಲ ಲೀಡ ಹೆಂಗ್ರಿ ಮಾಮ, ಸಬ್ರಿ ಮಾಮ? ಅದಕ್ಕ ಎಲ್ಲ ಬಿಡ್ರಿ, ಒಳ್ಳೆ ಕೆಲಸ ಮಾಡೋರಿಗೆ ಅವಕಾಶ ಮಾಡಿ ಕೊಡ್ಬೇಕು. ಇನ್ನ ಕೆಲಸ ಮಾಡಿಸ್ಕೋಬೇಕಾಗ್ಯದ, ಇನ್ನ ಕೆಲಸ ಆಗ್ಬೇಕು. ಇವತ್ತು ತುಕಾರಾಮಣ್ಣ ಅಂದ ಹಬ್ಬ ನಮ್ಮ ಅನ್ವರ್ ದೊಡ್ಡಿ ಕಡೆ ನಮ್ಮ ಮಹಾರಾಜರ ಹೆಚ್ಚಿನ ಸಂಖ್ಯೆ ಒಳಗ ಯಾರೇ ಕೆನಲ್ ಅನುಕೂಲ ತೊಗೊಂಡಾರ ಅಂದ್ರ ಕೆನಲ್ದೊಳಗೆ ತೊಗೊಂಡಾನ, ಅದ್ರ ಹಿಂದ್ ಮರಗಳಿಗೆ ತೊಗೊಂಡಾರ. ಎರಡೆರಡು ಸಾವಿರ ಹದಿನೈದು ಹದಿನೈದು ನೂರು ಟನ್ ಕಬ್ಬು ಹೋಗ್ಯಾವ ಹೋಗ್ಯಾವಲ್ರಿ ಅದ. ಹಾ, ಮತ್ತೆ ಓಟ್ ಯಾಕೆ ಹಾಕೋದಿಲ್ಲ? ಹಾ ಮರ ಬಾಬಾ ಹ್ಯಾಂಗ ಹಾ ಹಾ ಎಷ್ಟೆಲ್ಲ ಹೇಳಿ ಹೆಚ್ಚಿನ ನನ್ನ ಹಾಲುಮತ ಸಮಾಜ ನನ್ನವರು ಅನ್ನೋ ಭಾವನೆಯಿಂದ ಸ್ವಲ್ಪ ಒರಟಾಗಿ ಮಾತಾಡೀನಿ. ಯಾಕೋ ನಾಗರಾಳ ಹನುಮಂತ ಕಾಕ ಗಬ್ಬ ಕೊಂಡ್ರು ಯಾಕನ ಮನಿಗೊಬ್ರು ಲೀಟರ್ ಆಗ್ಬೇಡ್ರಪ್ಪ ದಳಗಳು ಮಾರಾಯ ಗೌಡ್ರು, ನಿಮ್ ಕೈ ಮುಗಿತೀನಿ.